ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ನ ಇದು ಕ್ರೈಂ ಎನ್ನುವಂತಹ ಈ ಒಂದು ಹೊಸ ಎಪಿಸೋಡ್ಗೆ ಎಲ್ರಿಗೂ ಸ್ವಾಗತ. ಎಲ್ರಿಗೂ ಈ ಒಂದು ಕ್ರೈಂ ಎನ್ನುವಂತಹ ಎಪಿಸೋಡ್ ಅನ್ನ ಯಾಕಾಗಿ ಮಾಡ್ತಾ ಇದ್ದೇನೆ ಅಂದ್ರೆ, ಜನರಲ್ಲಿ ಇಂತಹ ಒಂದು ಭಾವನೆಯನ್ನ ಹೋಗಲಾಡಿಸೋಕೆ, ಜನರನ್ನ ಎಷ್ಟರ ಮಟ್ಟಿಗೆ ನಾವು ಬದಲಾಯಿಸಬಹುದು ಎನ್ನುವಂತಹ ಒಂದು ವಿಚಾರದ ಬಗ್ಗೆ ಮನವರಿಕೆ ಮಾಡಿಕೊಳ್ಳೋಕೆ, ಯಾರೆಲ್ಲ ತಪ್ಪು ಮಾಡಿದ್ದಾರೆ, ಯಾತಕ್ಕೋಸ್ಕರ ಮಾಡಿದ್ದಾರೆ, ಯಾಕೆ ಇದನ್ನ ಮಾಡಬಾರ್ದು, ಅವರಿಗೆ ಆಗುವಂತಹ ಶಿಕ್ಷೆ ಏನು ಅನ್ನೋದನ್ನ ಜನರಿಗೆ ತಲುಪಿಸುವಂತಹ ಒಂದು ಕೆಲಸವನ್ನ ಮಾಡೋಕೆ. ಸೊ ಅದರಿಂದ ಸ್ನೇಹಿತರೆ, ದಯವಿಟ್ಟು ಈ ಒಂದು ಮಾಹಿತಿಯನ್ನ ನಿಮಗೆ ಉಪಯುಕ್ತ ಅನಿಸಿದ್ರೆ ಶೇರ್ ಮಾಡೋಕೆ ಮರಿಬೇಡಿ. ಇವತ್ತು ಹೇಳ್ತಾ ಇರೋದು ಅತಿ ಭೀಕರವಾದಂತಹ ಒಂದು ಘಟನೆ. ಓರ್ವ ಶಿಕ್ಷಕ, ಆ ಒಂದು ಶಿಕ್ಷಕ ವಿದ್ಯಾರ್ಥಿನಿಯರನ್ನ ಯಾವ ರೀತಿಯಲ್ಲಿ ನೋಡಬೇಕು ಎನ್ನುವುದನ್ನ ಮರೆತು ತನ್ನ ಮೊಬೈಲ್ನಲ್ಲಿ 5000 ನಗ್ನ ಫೋಟೋಗಳನ್ನ ಮತ್ತು ವಿಡಿಯೋಗಳನ್ನ ಇಟ್ಟುಕೊಂಡಿದ್ದಾನೆ. ಅಂದ್ರೆ ಇದು ಎಷ್ಟರ ಮಟ್ಟಿಗೆ ವಿದ್ಯಾರ್ಥಿಗೆ ಅಥವಾ ಒಂದು ವಿದ್ಯಾ ದೇಗುಲಕ್ಕೆ ಸರಿ ಹೊಂದುತ್ತೆ ಅನ್ನೋದನ್ನ ನಾವು ನೋಡ್ಬೇಕು. ಆ ಒಂದು ವ್ಯಕ್ತಿಯನ್ನ ಇಷ್ಟರವರೆಗೆ ಜೀವಂತವಾಗಿ ಇಟ್ಟದ್ದೇ ತಪ್ಪು ಎನ್ನುವುದು ನನ್ನ ವಾದ. ಕಾನೂನಾತ್ಮಕವಾಗಿ ಆತನನ್ನ ಗಲ್ಲು ಶಿಕ್ಷೆಗೆ ಅಥವಾ ಎನ್ಕೌಂಟರೇ ಮಾಡಬೇಕಿತ್ತು. ಶಿಕ್ಷಕನೊಬ್ಬನ ಮೊಬೈಲ್ನಿಂದ 5000 ವಿದ್ಯಾರ್ಥಿನಿಯರ ನಗ್ನ ಫೋಟೋಗಳು ಮತ್ತು ವಿಡಿಯೋಗಳು ಪತ್ತೆಯಾಗಿದೆ ತನಿಖಾಧಿಕಾರಿಗಳಿಗೆ. ಆ ಒಂದು ವಿಚಾರವಾಗಿ ಅವರು ಏನು ಅರ್ಜಿಯನ್ನ ವಜಾಗೊಳಿಸಬೇಕು ಅಂತ ಹೈಕೋರ್ಟ್ ಮೊರೆ ಹೋಗಿದ್ರು. ಆ ಒಂದು ಅರ್ಜಿಯನ್ನ ಹೈಕೋರ್ಟ್ ರದ್ದುಪಡಿಸಿದ ವಿಚಾರವಾಗಿ ನಿನ್ನೆ ವಾರ್ತೆಯೊಂದು ಬಂದಿತ್ತು. ಸ್ನೇಹಿತರೆ, ನಮ್ಮ ರಾಜ್ಯದಲ್ಲಿ ಏನ್ ನಡೀತಾ ಇದೆ ಅನ್ನೋದೇ ನಮಗೆ ಅಸ್ಪಷ್ಟ ಆಗ್ತಾ ಇದೆ, ಅಗೋಚರವಾಗಿ ಕಾಣ್ತಾ ಇದೆ. ಏನೆಲ್ಲ ನಡಿಬಹುದು ಅನ್ನೋದನ್ನ ಊಹಿಸ್ಲಿಕ್ಕೂ ಸಾಧ್ಯವಾಗದಂತಹ ಒಂದು ಪರಿಸ್ಥಿತಿಗೆ ನಾವಿವತ್ತು ಬಂದು ತಲುಪಿದ್ದೇವೆ. ಯಾವ ವಿಚಾರವನ್ನ ನಾವು ನೋಡ್ಬೇಕು ಅಂದ್ರೆ, ಇವತ್ತು ಏನು ಪ್ರಜ್ವಲ್ ರೇವಣ್ಣ ವಿಚಾರ, 2993, 3000 ಏನೋ ವಿಡಿಯೋಗಳು ಸಿಕ್ಕಿ ಇವತ್ತು ಜೈಲು ಸೇರಿದಂತಹ ಒಂದು ಸಂಗತಿ ನಾವು ನೋಡಿರ್ಬೋದು. ಮಾತ್ರವಲ್ಲ, ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ ಅವರು ಹೋದ ಪ್ರಕರಣ ನಾವು ನೋಡಿರ್ಬೋದು. ಏನು ಪ್ರಜ್ವಲ್ ರೇವಣ್ಣ ಅವರ ತಮ್ಮ ಅಣ್ಣ ಯಾರು ಅವರ ವಿಚಾರ ಗೊತ್ತಿರ್ಬೋದು. ಇದೇ ರೀತಿ ಹಲವು ಹತ್ತು ವಿಚಾರಗಳು ನಾವು ಕೇಳ್ತಾನಿದ್ದೇವೆ. ಆದ್ರೆ ಏನು ನಾವು ಮಕ್ಕಳನ್ನ ಶಿಕ್ಷಕರ ಆ ಒಂದು ಕಾವಲಲ್ಲಿ ನಾವು ಕಳಿಸ್ತೇವೆ, ಶಿಕ್ಷಕರೇ ಇದ್ದಾರೆ ನಮ್ಮ ಮಕ್ಕಳನ್ನ ಕಾಪಾಡ್ಲಿಕ್ಕೆ, ಇನ್ನು ಶಿಕ್ಷಕರೇ ಇದ್ದಾರೆ ಅನ್ನುವಂತ ಒಂದು ಆ ಒಂದು ಧೈರ್ಯದಲ್ಲಿ ನಾವೇನು ನಮ್ಮ ಮಕ್ಕಳನ್ನ ಶಾಲೆಗೆ ಕಳಿಸ್ತಾ ಇದ್ವೋ ಅಲ್ಲಿ ಏನ್ ನಡೀತಾ ಇದೆ, ಇಡೀ ಪೋಷಕರ ಜಂಗ ಬಲವೇ ಹುದುಗಿ ಹೋಗಿರ್ಬೋದು. ಏನ್ ನಡೀತಾ ಇದೆ ಇಲ್ಲಿ? 5000 ಹೆಣ್ಣು ಮಕ್ಕಳ ಅಥವಾ 5000 ಫೋಟೋಗಳು, ನಗ್ನ ಫೋಟೋಗಳು, ಶೌಚಾಲಯದಲ್ಲಿ ತೆಗೆದಂತಹ ಫೋಟೋಗಳು, ಇನ್ನಿತರ ಭಾಗಗಳಲ್ಲಿ ಬೆದರಿಕೆ ಹಾಕಿ ತೆಗೆದಂತಹ ಫೋಟೋಗಳು, ವಿಡಿಯೋಗಳು. ಇದು ಆ ಒಂದು ಅಧ್ಯಾಪಕನನ್ನ ಹಿಡಿದದ್ದೇ ಒಂದು ರೋಚಕ ಸಂಗತಿ. ಆ ಒಂದು ಸಂಗತಿಯನ್ನು ನಾವು ಗಮನಿಸುವುದಾದ್ರೆ, ಒಂದು 3-4 ತಿಂಗಳುಗಳ ಮೊದಲು ಶೌಚಾಲಯವನ್ನ ಶುಚಿಗೊಳಿಸಿದ ಎರಡು ಮಕ್ಕಳ ವಿಚಾರ, ಆ ಒಂದು ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ದೊಡ್ಡ ಮಟ್ಟದಲ್ಲಿ ವೈರಲ್ ಆಗಿತ್ತು. ಆ ಒಂದು ವಿಡಿಯೋ ಮಾಡಿದಂತಹ ಒಂದು ಶಾಲೆಯ ಅಧ್ಯಾಪಕರನ್ನ ತನಿಖೆಗೆ ಒಳಪಡಿಸಲಾಗಿತ್ತು. ತನಿಖಾಧಿಕಾರಿಗಳು ಒಬ್ಬೊಬ್ಬರೇ ಅಧ್ಯಾಪಕರ ಮೊಬೈಲ್ ಅನ್ನ ಪರಿಶೋಧನೆ ಮಾಡಿದ್ದಾರೆ. ಆ ಒಂದು ಸಂದರ್ಭದಲ್ಲಿ ಈ ಶಿಕ್ಷಕ ಸಿಕ್ಕಾಕೊಂಡಿದ್ದಾನೆ.
ಇಲ್ಲ ಅಂದಿದ್ರೆ ಆ ಒಂದು ಪ್ರಕರಣ ಬಯಲಿಗೆ ಬರ್ತಿಲ್ಲ ಅಂತಿದ್ರೆ ಇನ್ನೆಷ್ಟು ವಿದ್ಯಾರ್ಥಿನಿಯರು ಆ ಒಂದು ಶಿಕ್ಷಕನ ಕಾಮ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಎಷ್ಟು ವಿದ್ಯಾರ್ಥಿನಿಯರು ಬಲಿಯಾಗ್ತಾ ಇದ್ರು. ಇವೆಲ್ಲವನ್ನ ಯಾವ ರೀತಿ ಇದೆ ಅದಕ್ಕೆ ಹೇಳೋದು, ಓರ್ವ ತಪ್ಪು ಮಾಡಿದ್ರೆ ಆತನನ್ನ ಡೈರೆಕ್ಟ್ ಆಗಿ ಹೆಣ್ಣಿನ ವಿಚಾರದಲ್ಲಿ, ವಿದ್ಯಾರ್ಥಿನಿಯರ ವಿಚಾರದಲ್ಲಿ ತಪ್ಪು ಮಾಡಿದ್ರೆ ಅವರನ್ನ ಡೈರೆಕ್ಟ್ ಆಗಿ ಗಲ್ಲಿಗೇರಿಸಿ ಅನ್ನೋದು. ಅದಕ್ಕೆ ಏನು ನಿರಂತರವಾಗಿ ಸೌಜನ್ಯ ವಿಚಾರದಲ್ಲಿ ಹೋರಾಟಗಳು ನಡೀತಾ ಇದೆ, ಯಾಕೆ ಇನ್ನು ತನಿಖೆ ಪೂರ್ಣ ಆಗ್ತಾ ಇಲ್ಲ ಅನ್ನೋದಕ್ಕೆ ಇದೇ ಒಂದು ಉದಾಹರಣೆ. ಧೈರ್ಯ ಇದೆ, ಏನಾದ್ರೂ ಆ ಸೌಜನ್ಯರಿಗೆ ನೋಡಿ ಅಷ್ಟು ದೊಡ್ಡ ಅತ್ಯಾಚಾರ ಕೊಲೆ ಮಾಡಿದ್ದಾರೆ, ಇನ್ನೂ ಇತ್ಯರ್ಥ ಆಗಿಲ್ಲ, ಇನ್ನು ನಾನು ಈ ವಿಡಿಯೋ ತಗೊಂಡ್ರೆ ನನ್ನ ಸುಮ್ಮನೆ ಬಿಟ್ಬಿಡ್ತಾರ ಅನ್ನುವಂತಹ ಒಂದು ಧೈರ್ಯ ಅವರಲ್ಲಿ ಬರ್ತಾ ಇದೆ. ಒಬ್ಬರನ್ನೊಬ್ಬರು ಈ ಒಂದು ಶಿಕ್ಷಕ ಬಂಧನ ಆಗಿದೆ, ಇನ್ನು ಹೈಕೋರ್ಟ್ ಹೋಗಿದ್ದಾರೆ, ಸುಪ್ರೀಂ ಕೋರ್ಟ್ ಮೇಲೆ ಹೋಗಿದ್ದಾರೆ, ಇನ್ನು ಜಾಮೀನು ಸಿಕ್ಕಿದ್ರು ಸಿಗ್ಬೋದು. ಆದ್ರೆ ಈ ಒಂದು ಪ್ರಕರಣವು ಇಲ್ಲಿಗೆ ಕೊನೆಗೊಳ್ಳುತ್ತಾ, ವಿದ್ಯಾರ್ಥಿನಿಯರು ಬಲಿಪಶು ಆಗುವುದು ಕೊನೆ ಆಗುತ್ತಾ? ಇನ್ನು ಮುಂದಿನ ದಿನಗಳಲ್ಲಿ ಇದು ಹೆಚ್ಚಾಗಿ ಆಗದಂತೆ ತಡೆಯೋಕೆ ಇವಾಗ ಸಿಕ್ಕಿದಂತಹ ಅಧ್ಯಾಪಕರು ಯಾರೆಲ್ಲ ಅಪರಾಧ ಮಾಡಿದ್ದಾರೆ ಎಲ್ಲರನ್ನ ಮುಗಿಸ್ಬಿಡ್ಬೇಕು, ಗುಂಡು ಹಾಕ್ಬೇಕು, ಗಲ್ಲು ಶಿಕ್ಷೆಗೆ ಏರಿಸ್ಬೇಕು. ಇದು ಸ್ವಲ್ಪ ಮಾತಾಡುವಾಗ ಅತಿರೇಕದ ಮಾತು ಅಂತ ನೀವು ಹೇಳ್ಬೋದು, ಆದ್ರೆ ಇದು ನೀವೊಬ್ಬಳು ಹೆಣ್ಣು ಮಗುವಿನ ತಂದೆ ಆಗಿದ್ರೆ ನಿಮಗೆ ಆ ರೋಷ ನಿಮಗೆ ಗೊತ್ತಾಗ್ಬೋದು. ನೀವು ನಿಮ್ಮ ಮಕ್ಕಳನ್ನು ಶಾಲೆಗೆ ಕಳಿಸ್ತಾ ಇದ್ರೆ ಆ ಒಂದು ರೋಷ ನಿಮಗೆ ಗೊತ್ತಾಗ್ಬೋದು. ಇದು ನಾವು ನೋಡಿ ಮಾತಾಡುವಂತಹ ವಿಚಾರ. ಆ ಒಂದು ಸಂತ್ರಸ್ತೆ ತಂದೆ ಆಗಿದ್ರೆ ನಿಮಗೆ ಗೊತ್ತಾಗ್ಬೋದು. ಅಲ್ಲಿಯವರೆಗೆ ಆಗುವುದು ಬೇಡ ಅನ್ನೋದಕ್ಕಿಂತಲೇ ಆ ಒಂದು ಕಾರಣದಿಂದ ಇವತ್ತು ಹೇಳ್ತಾ ಇರೋದು, ಈ ಒಂದು ವಿಚಾರಕ್ಕೆ ಫುಲ್ ಸ್ಟಾಪ್ ಹಾಕ್ಬೇಕು. ಯಾರು ಅಪರಾಧ ತಪ್ಪು ಮಾಡ್ತಾರೆ, ಹೆಣ್ಣಿನ ವಿಚಾರವಾಗಿ, ಮಹಿಳೆಯರ ವಿಚಾರವಾಗಿ, ವಿದ್ಯಾರ್ಥಿನಿಯರ ವಿಚಾರವಾಗಿ ಏನೇ ಇರ್ಬೋದು, ಅಪರಾಧ ಮಾಡಿದವನನ್ನ ಡೈರೆಕ್ಟ್ ಆಗಿ ಗಲ್ಲು ಶಿಕ್ಷೆಗೆ ಅಥವಾ ಎನ್ಕೌಂಟರ್ ಮಾಡುವಂತಹ ಒಂದು ಕಾನೂನು ಬಂದ್ರೆ ಮಾತ್ರ ಇದನ್ನ ಇವಾಗ ತಕ್ಷಣಕ್ಕೆ ಆ ನಿರ್ಮೂಲನೆ ಮಾಡ್ಲಿಕ್ಕೆ ಸಾಧ್ಯ. ಅಲ್ಲ ಅಂತಿದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಇದಕ್ಕಿಂತಲೂ ಭೀಕರವಾದಂತಹ ಪರಿಸ್ಥಿತಿಯನ್ನ ನಾವು ನೀವು ಎದುರಿಸಲೇಬೇಕಾಗುತ್ತೆ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.